ನಮಸ್ತೆ, B news nation ಕನ್ನಡಕ್ಕೆ ಸ್ವಾಗತ. ನಾನು ರವಿ ಕಿರಣ್. ಚಿಂತಾಮಣಿ ನಗರದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ. ಚಿಂತಾಮಣಿ ನಗರದ ಎ ಪಿ ಎಂ ಸಿ ಮಾರುಕಟ್ಟೆ ಆವರಣದಲ್ಲಿ ನಿರ್ಮಾಣವಾಗಿರುವ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯನ್ನ ಕೋಲಾರ ಕ್ಷೇತ್ರದ ಸಂಸದರಾದ ಕೆ ಎಚ್ ಮುನಿಯಪ್ಪನವರು ಹಾಗೂ ಉಪಸಭಾಧ್ಯಕ್ಷರಾದ ಜೆ ಕೆ ಕೃಷ್ಣಾರೆಡ್ಡಿಯವರು ಉದ್ಘಾಟಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರು ಹಾಗೂ ಮುಖಂಡರು ಭಾಗವಹಿಸಿದರು. ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ಈ ಬಡವರ ಕಲ್ಯಾಣದ ಬಗ್ಗೆ ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಒಂದು ಚಿಂತನೆಯನ್ನು ಮಾಡಿ ಫುಡ್ ಫಾರ್ ವರ್ಕ್ ಅಂತೇಳಿ ಈ ಬಡವರು ಕೂಲಿ ಮಾಡೋರು ಅಭಾವ. ಹಿಂದಿನ ಕಾಲದಲ್ಲಿ ಮಳೆ, ಈಗೂ ಮಳೆದು ಅದೇ ಕಷ್ಟ ಇದೆ. ಮಳೆ ಬೆಳೆ ಇಲ್ಲದಾಗ ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರೆ ಅಂಥೇಳಿ ಆ ಗ್ರಾಮಗಳಲ್ಲಿ ಕಾಲುವೆ ತೆಗೆಯೋದು, ಕುಂಟೆ ಕೆಲಸ ಮಾಡೋದು, ಕೆರೆಯಲ್ಲಿ ಹೂಳೆತ್ತೋದನ್ನ ಫುಡ್ ಫಾರ್ ವರ್ಕ್ ಅಂತೇಳಿ ಆಗ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು ನಾವು ತಾಲೂಕು ಬೋರ್ಡಲ್ಲಿದ್ದಾಗ ಈ ಕೆಲಸಗಳನ್ನು ಮಾಡಿಸ್ತಾ ಇದ್ವಿ. ಅದರ ಮುಖಾಂತರ ಕೇಂದ್ರ ಸರ್ಕಾರದಿಂದ ಅಕ್ಕಿ ಬರ್ತಾ ಇತ್ತು, ದುಡ್ಡು ಹೆಚ್ಚಿಗೆ ಕೊಡ್ತಿರಲಿಲ್ಲ, ಇಪ್ಪತ್ತೈದು ಪರ್ಸೆಂಟ್ ದುಡ್ಡು ಕೊಡ್ತೀವಿ, ಎಪ್ಪತ್ತೈದು ಪರ್ಸೆಂಟ್ ಅಕ್ಕಿಯನ್ನು ಕೊಡ್ತೀವಿ. ಈ ರೀತಿ ಬಡವರ ಬಗ್ಗೆ ಚಿಂತನೆ ಇಟ್ಟು ಸಣ್ಣ ಅತಿ ಸಣ್ಣ ರೈತರು ಬೇಸಿಗೆ ಕಾಲದಲ್ಲಿ ಸ್ವಂತ ಕೆಲಸ ಇಲ್ಲದಂಥ ಕಾಲದಲ್ಲಿ ಅವರು ಕೂಡ ಜೀವನ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಮಾಡಿ. ಅದೇ ಚಿಂತನೆಯಲ್ಲಿ ನಾವು ಯು ಪಿ ಎ ಸರ್ಕಾರ ಇದ್ದಾಗ ಅದು ಹಕ್ಕು, ಕಡಿಮೆ ದರದಲ್ಲಿ ಊಟ ಸಿಕ್ಕರೆ ಅವರಿಗೆ ಕೂಲಿನೇ ಕಡಿಮೆ ಇರ್ತದೆ. ಅದರಲ್ಲಿ ಇದಕ್ಕೂ ಜಾಸ್ತಿ ನೂರಾರು ರೂಪಾಯಿ ಹೋಟ್ಲಿಗೆ ಹೋಗಿ ಕೊಡೋಕ್ಕಾಗಲ್ಲ, ಮನೆ ಮಕ್ಕಳು ಮರಿನೇ ಸಾಕಬೇಕಾಗ್ತದೆ. ಆದ್ದರಿಂದ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಪ್ರಾರಂಭ ಆಯಿತು. ಇವತ್ತು ಸಮ್ಮಿಶ್ರ ಸರ್ಕಾರ ಅದನ್ನೇ ಮುಂದುವರಿಸ್ತಾ ಇದೆ. ವಿಶೇಷವಾಗಿ ಇಲ್ಲಿ ನಮ್ಮ ಜೆ ಕೆ ರೆಡ್ಡಿಯವರು ಇದನ್ನ ಶುರು ಮಾಡಿದ್ದಾರೆ. ಇದು ಬಹಳ ಒಳ್ಳೆಯದು, ಇದನ್ನು ಸದುಪಯೋಗ ಮಾಡ್ಕೋಬೇಕು. ಇದು ಕೇವಲ ಬಡವರಿಗೆ ಅಲ್ಲ, ಯಾರು ಬೇಕಾದ್ರೂ ಒಳ್ಳೆಯ ಗುಣಮಟ್ಟದ ಊಟವನ್ನ, ಉಪಹಾರವನ್ನ ಕೊಡ್ತಾರೆ. ವ್ಯಾಪಾರಸ್ಥರಾಗಲಿ, ದವಸ ಧಾನ್ಯಗಳು ತರೋರಾಗಲಿ, ತರಕಾರಿ ತರೋರಾಗಲಿ, ಎಲ್ಲ ವರ್ಗದ ಜನರಿಗೂ ಕೂಡ ಒಂದು ಸರಳವಾಗಿ ಕಡಿಮೆ ದರದಲ್ಲಿ ಉಪಹಾರ ಐದು ರೂಪಾಯಿ, ಊಟ ಹತ್ತು ರೂಪಾಯಿ, ರಾತ್ರಿ ಊಟ ಹತ್ತು ರೂಪಾಯಿ. ಭಾಸ್ಕರ್ ಅವರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿದ್ದಾರೆ. ರಾತ್ರಿ ಹೆಚ್ಚಾಗಿ ಗಂಟೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.